ಕೇಂದ್ರ ಸರ್ಕಾರ ಐನೂರು ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡಿದ್ರಿಂದ ಹಾಸನದ ಗೋರೂರು ರಸ್ತೆಯಲ್ಲಿ ಐನೂರು ಸಾವಿರ ರೂಪಾಯಿ ನೋಟ್ಗಳಿಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿರುವ ಘಟನೆ ನಡೆದಿದೆ. ಕಸದ ರಾಶಿಗೆ ನೋಟುಗಳನ್ನು ಸುರಿದು ಕಾಳಧನಿಕರು ಬೆಂಕಿ ಹಚ್ಚಿರುವ ಶಂಕೆ ವ್ಯಕ್ತವಾಗಿದೆ. ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಮೌಲ್ಯದ ನೋಟುಗಳನ್ನು ಬೆಂಕಿ ಹಚ್ಚಿ ನಾಶಪಡಿಸಲಾಗಿದೆ. ನೋಟುಗಳಿಗೆ ಬೆಂಕಿ ಹಚ್ಚಿರುವುದನ್ನು ನೋಡಿದ ಚಿಂದಿಯಾಯೋರು ಬೆಂಕಿ ನಂದಿಸಿ ಸ್ವಲ್ಪ ನೋಟುಗಳನ್ನು ಆಯ್ದುಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಗಿದೆ. ಈ ಕುರಿತು ಇನ್ನಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಮೂರು ಲಕ್ಷಕ್ಕೂ ಅಧಿಕ ಹಳೆ ನೋಟುಗಳನ್ನ ಬೆಂಕಿಗೆ ಆಹುತಿ ಮಾಡಲಾಗಿದೆ ಅಂತಂದ್ರೆ ಕಾಳಧನಿಕರಿಗೆ ನೋಟ್ ಬ್ಯಾನ್ ಬಿಸಿ ಸರಿಯಾಗಿ ತಟ್ಟಿದೆ ಅಂತಾಯ್ತು.
ಹೌದು ಪ್ರತಿಮಾ, ಹಾಸನದಲ್ಲಿ ಕಾಳಧನಿಕರು ಸುಮಾರು ಮೂರು ಲಕ್ಷಕ್ಕೂ ಅಧಿಕ ನೋಟುಗಳನ್ನ ಕಸದ ರಾಶಿಯಲ್ಲಿ ಎಸೆದು ಸುಟ್ಟು ಹಾಕಿರುವಂತಹ ಘಟನೆ. ನಿಜಕ್ಕೂ ಕಾಳಧನಿಕರಿಗೆ ನೋಟ್ ಬ್ಯಾನ್ ಬಿಸಿ ತಟ್ಟಿರೋದು ಬಹಳ ಖಚಿತವಾಗಿದೆ. ಜೊತೆಗೆ ಹಾಸನದಲ್ಲಿ ಈಗಾಗಲೇ ಎರಡು ಪ್ರಕರಣಗಳು ದಾಖಲಾಗಿವೆ. ಸುಮಾರು ವೈಟ್ ಅಂಡ್ ಬ್ಲಾಕ್ ಮನಿ ಮಾಡುವಂತಹ ದಂಧೆ ಪ್ರಕರಣಗಳು, ಜೊತೆಗೆ ಅರಸೀಕೆರೆಯಲ್ಲೂ ಸಹ ನೋಟನ್ನ ಸುಟ್ಟು ಹಾಕಿದಂತಹ ಒಂದು ಪ್ರಕರಣ ದಾಖಲಾಗಿತ್ತು. ಹಾಸನದಲ್ಲಿ ಇಂದು ನಡೆದಿರುವಂತಹ ಘಟನೆ, ಆ ಸಂತೆಪೇಟೆಯಲ್ಲಿರುವಂತಹ ಕಸದ ರಾಶಿಗೆ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಐನೂರು ಮತ್ತು ಸಾವಿರ ಮುಖಬೆಲೆಯ ನೋಟುಗಳನ್ನ ಎಸೆದು ಅಲ್ಲಿ ಬೆಂಕಿಯನ್ನು ಹಚ್ಚಿ ಸುಟ್ಟು ಹಾಕಿರುವಂತಹದ್ದು. ಇದು ನೋಟ್ ಬ್ಯಾನ್ ಬಿಸಿ ಕಾಳಧನಿಕರಿಗೆ ತಟ್ಟಿದೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ ಪ್ರತಿಮಾ. ಆ ಜೊತೆಗೆ ಅಲ್ಲಿ ಕಸ ಚಿಂದಿ ಆಯುವವರು ಅರೆಬೆರೆ ಬೆಂದ ನೋಟುಗಳನ್ನ ಹೆರಿಕಿ ಆ ಜೋಡಿಸುವಂತ ಒಂದು ಕೆಲಸಕ್ಕೂ ಸಹ ಮುಂದಾಗ್ತಾರೆ. ಜೊತೆಗೆ ಒಂದಿಷ್ಟು ಹಣ ಸಿಗುತ್ತೆ, ಅವರು ಅದನ್ನ ಪಡೆದು ಹೋಗಿರ್ತಕ್ಕಂಥದ್ದು ಪ್ರತಿಮಾ.
ಓಕೆ ಹರೀಶ್, ಹಾಗೇನೆ ಪ್ರಮುಖವಾಗಿ ಇಲ್ಲಿ ಯಾವ ರಸ್ತೆಯಲ್ಲಿ ಇಲ್ಲಿ ಈ ರೀತಿಯಲ್ಲಿ ಸುಡಲಾಗಿದೆಯೋ ನೋಟುಗಳನ್ನ, ಅಲ್ಲೇನಾದ್ರೂ ಸಿ ಸಿ ಟಿವಿಗಳಿದೆಯಾ, ಅಂದ್ರೆ ಯಾರು ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಏನಾದರೂ ಸೂಚನೆ ಸಿಗುವ ಸಾಧ್ಯತೆಗಳಿದೆಯಾ ಅಂತ?
ಆ ಈ ಒಂದು ರಸ್ತೆಯಲ್ಲಿ ಆ ಕಸದ ರಾಶಿ ಬಿದ್ದಿರುವಂತಹ ರಸ್ತೆಯಲ್ಲಿ ಆ ಹತ್ತಿರದಲ್ಲಿ ಯಾವುದೂ ಸಹ ಸಿ ಸಿ ಟಿವಿಗಳು ಇಲ್ಲ. ಜೊತೆಗೆ ಪ್ರತಿದಿನ ಕಸ ಎಸೆಯೋದಕ್ಕೆ ಜನರು ಬರ್ತಾರೆ. ಜೊತೆಗೆ ಬೇರೆ ಬೇರೆ ಭಾಗಗಳಿಂದ ಟಿಪ್ಪರ್ಗಳ ಮೂಲಕ ತಂದಂತ ಕಸವನ್ನು ಸಹ ಇದೇ ಒಂದು ರಾಶಿಯಲ್ಲಿ ಎಸೆಯುವಂತದ್ದು. ಹೀಗಾಗಿ ಅದು ಯಾವುದೇ ಒಂದು ಸೂಕ್ಷ್ಮಗಳು ಸಹ ಗೊತ್ತಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ, ಜೊತೆಗೆ ಯಾರಿಗೂ ಸಹ ಅನುಮಾನ ಬರೋದಿಲ್ಲ. ಈ ಕಸದ ರಾಶಿಯಲ್ಲಿ ಬೆಂಕಿ ಹಾಕೋದು ಪ್ರತಿನಿತ್ಯ ನಡೀತಿರುತ್ತೆ. ಹೀಗಾಗಿ ಆ ಒಂದು ಕಸದ ರಾಶಿಯಲ್ಲಿ ನೋಟುಗಳನ್ನ ಬೆಂಕಿಗೆ ಹಚ್ಚಿದ್ರೆ ಗೊತ್ತಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಕಾಳಧನಿಕರು ಈ ಒಂದು ಕಸದ ರಾಶಿಯ ಬಳಿ ನೋಟುಗಳನ್ನ ಸುಟ್ಟು ಹಾಕಿರುವಂತಹದ್ದು. ಆ ಜೊತೆಗೆ ಇಂದು ಮುಂಜಾನೆ ನಸುಕಿನ ವೇಳೆಯಲ್ಲಿ ಈ ಘಟನೆ ನಡೆದಿರುವ ಸಾಧ್ಯತೆ ಇದೆ ಪ್ರತಿಮಾ.
ಓಕೆ, thanks Harish ತಮ್ಮೆಲ್ಲ ಮಾಹಿತಿಗೆ.